ನೋಡಿ, ನಿಮ್ಮ ಮನೆಯಲ್ಲಿ ನಾವು ನೆಮ್ಮದಿಯಾಗಿರ್ಬೇಕಪ್ಪ, ಖುಷಿಯಾಗಿರ್ಬೇಕಪ್ಪ ಅಂತ ಅಂದರೆ ನಿಮ್ಮ ಮನಸ್ಸಲ್ಲಿ ನಿಮ್ಮ ಹೆಂಡ್ತಿ, ನಿಮ್ಮ ಮಕ್ಕಳು, ನಿಮ್ಮಪ್ಪ, ನಿಮ್ಮಮ್ಮ ಇಷ್ಟು ಜನಕ್ಕೆ ಮಾತ್ರ ಜಾಗ ಕೊಡ್ರಿ. ಅದನ್ನ ಬಿಟ್ಬಿಟ್ಟು ಅವ್ ನಮ್ಮ ಅಣ್ಣನ ಥರ, ಅವ್ ನಮ್ಮ ಅಕ್ಕನ ಥರ, ಅವ್ ನಮ್ಮ ಅವ್ವನ ಥರ, ಇವ್ ನನ್ನ ತಮ್ಮನ ಥರ ಇದೆಲ್ಲ ಬಿಟ್ಬಿಡ್ರಿ. ಅವ್ರು ಯಾರು ನಮ್ಮ ಕಷ್ಟ ಸುಖಕ್ಕೆ ಆಗಲ್ಲ ರೀ, ಆಯಿತಾ? ಜಾಸ್ತಿ ಹಚ್ಕೊಳಕ್ ಹೋಗ್ಬೇಡ್ರಿ. ಜಾಸ್ತಿ ಹಚ್ಕೊಂಡಷ್ಟು ಜಾಸ್ತಿ ಒದೆಯೋರು ಅವರೇನೆ. ಅಪ್ಪ ಅಮ್ಮ ಹೆಂಡ್ತಿ ಮಕ್ಕಳನ್ನ ನಂಬ್ರಿ, ನಿಮಗೆ ಖುಷಿ, ನೆಮ್ಮದಿ, ಸಂತೋಷ ಎಲ್ಲನೂ ಸಿಗುತ್ತೆ ರೀ. ಹೌದ್ರಿ, ನಾನು ಹೇಳೋದು ಹಂಡ್ರೆಡ್ ಪರ್ಸೆಂಟ್ ನಿಜ ಇದು. ಹೆಣ್ಮಕ್ಳು ಜೀವನ ನೋಡ್ರಿ, ದೊಡ್ಡವರಾಗೋದೇ ಕಾಯ್ತಾ ಇರ್ತಾರ. ದೊಡ್ಡವರಾದ ತಕ್ಷಣ ಮದುವೆ ಮಾಡಿ ಕಳಿಸ್ಬಿಡ್ತಾರ. ಮದುವೆ ಮಾಡಿದ ತಕ್ಷಣ ಹಿಂದೆನೇ ಮಕ್ಕಳ ಬಿಡ್ತಾವ. ಆ ಮಕ್ಕಳನ್ನ ದೊಡ್ಡವ್ರು ಮಾಡಿ ಓದಿಸಿ ಬೆಳೆಸಿ ಅವಕ್ಕೊಂದು ನೌಕರಿ ತೋರ್ಸೋ ಹೊತ್ತಿಗೆ ನಮಗೆ ಆಗಲೇ ಅಟ್ಕಾಣಿಸ್ಕೊಂಡಿರ್ತಾವ್ರಿ ಏಳು ರೋಗಗಳು. ಬಿ ಪಿ ಅಂತೆ, ಶುಗರ್ ಅಂತೆ, ಆಳ ಮೊಳ ಎಲ್ಲ ಸಿಗೋ ನಮಗೆ ಖುಷಿ ಪಡೋಂಥ ವಿಷಯನೇ ಬರಲ್ಲ ರೀ. ಇದು ಈ ಸಂಪತ್ತಿಗ ನಾವು ಇಷ್ಟೆಲ್ಲ ಕಷ್ಟಪಡ್ಬೇಕಾಗಿರೋದು. ಹೆಣ್ಮಕ್ಳು ಜೀವನನೇ ಇಷ್ಟು ರೀ.